Welcome back to Mahesh Kori YouTube channel. KEA ಕಡೆಯಿಂದ KCET 2025 ವಿದ್ಯಾರ್ಥಿಗಳಿಗೆ ಒಂದು ಬಿಗ್ ಅಪ್ಡೇಟ್ ಆದರೆ ಬಂದಿರುವಂಥದ್ದು. ಸೊ ಸ್ಟೂಡೆಂಟ್ ಎಲ್ಲರೂ ಸಹ ನಾನು ಹೇಳಿರುವಂಥ ಒಂದು ಕೆಲಸನ ಮಾಡಿ. ಜೊತೆಗೆ ನಾನು ನಿಮಗೆ ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸನ್ನು ಕೊಡ್ತೀನಿ. ಸೊ ಸ್ಟೂಡೆಂಟ್ಗೆ ಈಗ ನೀವು ಏನೆಲ್ಲ ಒಂದು ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಿದ್ದೀರಾ, ಅದರ ರಿಲೇಟೆಡ್ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇನ್ಫಾರ್ಮೇಟಿವ್ ಆಗಿರುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಜೊತೆಗೆ ಚಾನೆಲ್ಗೆ ಪಟ್ ಅಂತ ಒಂದು ಲೈಕ್, ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಮೊದಲಿಗೆ ನೋಡಿ, KCET ವಿದ್ಯಾರ್ಥಿಗಳಿಗೆ KEA ಕಡೆಯಿಂದ ಬಂದಿರುವಂಥ ಒಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಗೆ ಇಲ್ಲಿ ಪ್ರವೇಶಾತಿ ಮೇಲೆ ಕ್ಲಿಕ್ ಮಾಡಿ. ನಂತರ UGCET 2025 ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೊಂದು ಹೊಸದಾಗಿ ಆ ಆಪ್ಷನ್ ಆದರೆ ಕಾಣಿಸ್ತಿದೆ. UGCET 2025 KEA ಕಚೇರಿಯಲ್ಲಿ ದಾಖಲೆ ಪರಿಶೀಲನೆ ಲಿಂಕ್ನೊಂದಿಗೆ ಅಂತಿಮ ತಿದ್ದುಪಡಿ ಅಪಾಯಿಂಟ್ಮೆಂಟ್ ಲಿಂಕ್ ಅಂತ ಕೊಟ್ಟಿರುವಂಥದ್ದು. ಸೊ ಇದೇನು ಅಂತ ಅಂದ್ರೆ, ಈಗಾಗಲೇ ನಾನು ನಿಮಗೆ ನಿನ್ನೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಈಗ ಸ್ಟೂಡೆಂಟ್ಗೆ ಯಾರಿಗೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತಿದೆಯೋ, ಆ ಆಫ್ಲೈನಲ್ಲಿ ನಡೆಯುವಂತಹ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದು. ನಿಮಗೆ ಈಗ ಆಫೀಸಲ್ಲಿ ಸೊ ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಟೆಂಡ್ ಆಗೋದಕ್ಕಿಂತ ಮುಂಚೆ ನೀವು ನಿಮ್ಮ ಒಂದು ಸ್ಲಾಟನ್ನು ಬುಕ್ ಮಾಡ್ಕೊಳ್ಬೇಕು, ಅಪಾಯಿಂಟ್ಮೆಂಟನ್ನು ನೀವು ಬುಕ್ ಮಾಡ್ಕೊಳ್ಬೇಕು. ಜಸ್ಟ್ ಸಿಂಪಲ್ ನೋಡಿ, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ಸಹ ನಿಮಗೆ ಇಲ್ಲೊಂದು ಡೀಟೇಲ್ಸ್ ಆದರೆ ಬರುತ್ತೆ. ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಆಗಿರ್ಬೋದು, ಪಾಸ್ವರ್ಡ್ ಆಗಿರ್ಬೋದು, ಕ್ಯಾಪ್ಚಾ ಆಗಿರ್ಬೋದು. ಇಲ್ಲಿ ಸಾಕಷ್ಟು ಸ್ಟೂಡೆಂಟ್ ನಂದು ಇನ್ವ್ಯಾಲಿಡ್ ಲಾಗಿನ್ ಡೀಟೇಲ್ಸ್ ಅಂತ ಬರ್ತಾ ಇದೆ, ನಾನು ಏನು ಮಾಡೋದು ಅಂತ ಹೇಳ್ಬಿಟ್ಟು ಸ್ಟೂಡೆಂಟ್ ಆದರೆ ಕೇಳ್ತಿದ್ದಾರೆ. ನೋಡಿ, ಯಾರ್ಯಾರಿಗೆಲ್ಲ ಇನ್ವ್ಯಾಲಿಡ್ ಲಾಗಿನ್ ಡೀಟೇಲ್ಸ್ ಅಂತ ಬರ್ತಿದೆಯೋ, ಸೊ ಇಂಥ ಸ್ಟೂಡೆಂಟ್ ಒನ್ಸ್ ನೀವು ಏನು ಮಾಡ್ತೀರಾ ಅಂತಂದ್ರೆ, ನಿಮ್ಮ ಒಂದು ಪಾಸ್ವರ್ಡನ್ನು ಫಾರ್ಗೆಟ್ ಮಾಡಿ. ಇಲ್ಲ ನಿಮಗೆ ಆ ಆಪ್ಷನ್ ಆದರೆ ಕಾಣಿಸ್ತಿರುತ್ತೆ. ಓಕೆನಾ? ಲಾಗಿನ್ ಯೂಸಿಂಗ್ OTP ಅಂತ ಇದೆ. ಜೊತೆಗೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತ ಇದೆ ಅಲ್ವಾ? ಫಾರ್ಗೆಟ್ ಪಾಸ್ವರ್ಡ್ ಅನ್ನ ಕೊಡಿ. ಫಾರ್ಗೆಟ್ ಪಾಸ್ವರ್ಡ್ ಕೊಟ್ರು ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬರ್ತಿಲ್ಲ, ಅಥವಾ ನಾನು ಪಾಸ್ವರ್ಡ್ ಅನ್ನ ರೀಸೆಟ್ ಮಾಡೋಕ್ಕೆ ಆಗ್ತಿಲ್ಲ, ನಂದು KCET application ಇಲ್ಲಿ ಇರುವಂತ ಅಪ್ಲಿಕೇಶನ್ ನಂಬರ್ ಹಾಕಿ ಪಾಸ್ವರ್ಡ್ ಹಾಕಿದ್ರು ಏನು ತಗೋತಾ ಇಲ್ಲ, ಫಾರ್ಗೆಟ್ ಪಾಸ್ವರ್ಡ್ ಮಾಡಿದ್ರು ಸಹ ಆಗ್ತಾ ಇಲ್ಲ, ಜೊತೆಗೆ ನಂದು ರಿಸಲ್ಟ್ ಕರೆಕ್ಟ್ ಆಗಿ ಬಂದಿದೆ, ರ್ಯಾಂಕಿಂಗ್ ಎಲ್ಲಾನು ಕರೆಕ್ಟ್ ಆಗಿ ಬಂದಿದೆ, ಬಟ್ ನನಗೆ ಈ ಒಂದು ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡಿಕೊಂಡು ನಾನು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಟೆಂಡ್ ಆಗಬೇಕು, ಇಲ್ಲಿ ಲಾಗಿನ್ ಆಗೋದಕ್ಕೆ ಆಗ್ತಿಲ್ಲ ಅನ್ನುವಂಥ ಸ್ಟೂಡೆಂಟ್ ಆದಷ್ಟು ಬೇಗ KEAಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಥ್ರೂ ಹೆಲ್ಪ್ಲೈನ್ ಇಂದ ಆದರೂ ಆಗಿರ್ಬೋದು, ಇಲ್ಲ ಅಂತಂದ್ರೆ ನೀವು ಆಫ್ಲೈನ್ ಅಲ್ಲಾದರೂ ಕಾಂಟ್ಯಾಕ್ಟ್ ಮಾಡಿ. ಯಾಕಂತ ಅಂದ್ರೆ ಈ ಒಂದು ಪಾಸ್ವರ್ಡ್ ಫಾರ್ಗೆಟ್ ಆಗ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಸ್ಟೂಡೆಂಟ್ ಕಮೆಂಟಲ್ಲಿ ಮಾಡ್ತಿರ್ಬೋದು. ಒನ್ಸ್ ಪಾಸ್ವರ್ಡ್ ಫಾರ್ಗೆಟ್ ಅನ್ನ ಟ್ರೈ ಮಾಡಿ.
ಒಂದು 90% ಆಗೋ ಚಾನ್ಸಸ್ ಆದರೆ ಇದೆ, ಓಕೆನಾ? ನೀವು ಯಾವ ಒಂದು ಮೊಬೈಲ್ ನಂಬರನ್ನು ಲಿಂಕ್ ಕೊಟ್ಟಿರ್ತೀರ ಆಫೀಸ್ ಅಪ್ಲಿಕೇಶನಲ್ಲಿ ಹಾಕೋ ಟೈಮಲ್ಲಿ, ಆ ಒಂದು ಮೊಬೈಲ್ ನಂಬರ್ಗೆ OTP 100% ಹೋಗುತ್ತೆ. ಈಗಾಗಲೇ ನಾನು ಸಹ ಒಂದು ಸ್ಟೂಡೆಂಟ್ದು ಮೊಬೈಲ್ ನಂಬರ್ಗೆ OTP 100% ಹೋಗುತ್ತೆ. ನಾನು ಕೂಡ ಮಾಡಿ ಕೊಟ್ಟಿದ್ದೀನಿ, ಓಕೆನಾ? ಹಾಗಾಗಿ ಒನ್ಸ್ ಅದರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿ ಒಂದು ಪಾಸ್ವರ್ಡನ್ನು ಫಾರ್ಗೆಟ್ ಮಾಡ್ಕೊಳ್ಳಿ, ಓಕೆನಾ? ಜಸ್ಟ್ ಇದೆಲ್ಲನೂ ಸಹ ಎಂಟರ್ ಡೀಟೇಲ್ ಎಂಟರ್ ಮಾಡಿದ ತಕ್ಷಣ ಲಾಗಿನ್ ಯೂಸಿಂಗ್ OTP ಅಂತ ಕೊಟ್ಟು ನೀವು ಲಾಗಿನ್ ಆಗಿದ್ದೀರಾ ಅಂತ ಅಂದ್ರೆ, ಇಲ್ಲಿ ನೋಡಿ, ನಿಮಗೆ ಒಂದು ಡೇಟ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಟೈಮ್ ಆಗಿರ್ಬೋದು, ಅಲ್ಲಿ ತೋರಿಸ್ತಾ ಇರುತ್ತೆ. ಅಲ್ಲಿ ತೋರಿಸ್ತಾ ಇರುವಂತಹ ದಿನಾಂಕಕ್ಕೆ ಅಂತ ಹೇಳಿಬಿಟ್ಟು, ಸೊ ನೀವು ಯಾವ ಒಂದು ಡೇಟ್ನ ಯಾವ ಒಂದು ಟೈಮನ್ನು ಸೆಲೆಕ್ಟ್ ಮಾಡ್ಕೊಳ್ತೀರಾ, ನಿಮ್ಮ ಒಂದು ಅಪಾಯಿಂಟ್ಮೆಂಟ್ ಬುಕ್ ಆಗೋದು ನಿಮಗೆ ಏನೊಂದು ಬರುತ್ತೆ. ಆ ಒಂದು ಅಪಾಯಿಂಟ್ಮೆಂಟ್ ಯಾವ ಡೇಟ್ ಯಾವ ಟೈಮ್ ಇದೆ ಅಂತ. ಆದರೆ ಒಂದು ದಿನ ಮುಂಚೆ ಹೋಗೋದು, ಒಂದು ದಿನ ಲೇಟಾಗಿ ಹೋಗೋದು, ಆ ರೀತಿ ಯಾರು ಸಹ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಸ್ಟೂಡೆಂಟ್ ಈಗ ಯಾರಿಗೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ನೀಡಿದೆಯೋ ಅಂತ ಸ್ಟೂಡೆಂಟ್ ದಯವಿಟ್ಟು ಈಗ ನೀವೆಂದು ಅಪಾಯಿಂಟ್ಮೆಂಟನ್ನು ಬುಕ್ ಮಾಡ್ಕೊಂಡಿರ್ತೀರಾ, ಅದೇ ಒಂದು ಡೇಟ್ಗೆ ಹೋಗಿ, ಅದೇ ಒಂದು ಟೈಮ್ಗೆ ಹೋಗಿ, ಜೊತೆಗೆ ಏನೆಲ್ಲ ಡಾಕ್ಯುಮೆಂಟ್ಸನ್ನು ತಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಪ್ರಿವಿಯಸ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಆ ಪ್ರಿವಿಯಸ್ ವಿಡಿಯೋ ಲಿಂಕನ್ನು ನಿಮಗೆ ಟಾಪ್ ಕಮೆಂಟ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಅಷ್ಟು ಡಾಕ್ಯುಮೆಂಟ್ಸನ್ನು ತಗೊಂಡು ಹೋಗಿರಿ, ಓಕೆನಾ? ಆನ್ ಟೈಮ್ಗೆ ಹೋಗಿ ಡಾಕ್ಯುಮೆಂಟ್ಸ್ ನೋಡಿ, ನಿಮ್ಮದು ಏನು ಮಿಸ್ ಆಗಿದ್ರೆ, ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಆದಷ್ಟು ಬೇಗ ಸಾಲ್ವ್ ಮಾಡಿ ಅನ್ನೋದ್ರ ಮಾಡ್ಕೊಳ್ಬೋದು, ಓಕೆನಾ? ಪ್ರತಿಯೊಬ್ಬರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಯಾರು ಹೋಗಬೇಕು, ಯಾರು ಹೋಗ್ಬಾರ್ದು ಅನ್ನೋದನ್ನು ಸಹ ನಿನ್ನೆ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಇದು ಕೆಇಎ ಕಡೆಯಿಂದ ಬಂದಿರುವಂಥ ಮೋಸ್ಟ್ ಲೇಟೆಸ್ಟ್ ಅಪ್ಡೇಟ್ ಅಂತಾನೆ ಹೇಳ್ಬಿರ್ಬೋದು. ಸಾಕಷ್ಟು ಸ್ಟೂಡೆಂಟ್ ಕಾಯ್ತಾ ಇದ್ರು, ಯಾವಾಗ ಈ ಒಂದು ತಿದ್ದುಪಡಿಗೆ ಅವಕಾಶ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನಿಮ್ಮದು ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗಿದೆ, ಇಲ್ಲ ಅಂತಂದ್ರೆ ನೀವು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಯಾವುದಾದ್ರೂ ಕೋಟಾನ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಇದ್ರೆ ಈಗ ಹೋಗಿ ಅದನ್ನು ಸರಿಪಡಿಸಿಕೊಳ್ಳಿ, ಓಕೆನಾ? ಇದು ಇವತ್ತಿನ ಮಾಹಿತಿ ಆಗಿತ್ತು. ಕೌನ್ಸಿಲಿಂಗ್ ರಿಲೇಟೆಡ್ ಏನೇ ಡೌಟ್ಸ್ ಇರಲಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಮಾಡಿ. ನೆಕ್ಸ್ಟ್ ವಿಡಿಯೋ ಅದರಲ್ಲಿ ರಿಲೇಟೆಡ್ ಬರುತ್ತೆ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.